ಅಪ್ಪಾಜಿ, ಎಲ್ಲಿಂದ ಬಂದಿದ್ದೀರಾ?
ಗುಲ್ಬರ್ಗಾದಿಂದ.
ಗುಲ್ಬರ್ಗದಿಂದ. ಎಷ್ಟು ಗಂಟೆಗೆ ಹೊರಟ್ರಿ?
ನಾವ್ರಿ ಮೊನ್ನೆ ಹೊರಡ್ತೇವ್ರಿ, ನೈಟ್ ಹೊರಡ್ತೇವೆ, ಎಲ್ಲ ನೋಡ್ಕೊಂಡ್ ಬಂದೇವ್ರಿ. ಹಂಗೆ ಬರ್ಡೇ ಬಾಸ್ ಬರ್ಡೇ ಅಂತ ಗೊತ್ತೈತಲ್ಲ, ಹಂಗೆ ಎಲ್ಲ ನೋಡ್ಕೊಂಡ್ಬಿಟ್ಟು ಬಾಸಿಗೆ ಒಳ್ಳೇದಾಗ್ಲ ಅಂತ ಅಂಜನಾದ್ರಿ ಬೆಟ್ಟಕ್ಕೆ ಹೋದೇವ್ರಿ.
ಹ್ಞೂ ಹ್ಞೂ ಓಕೆ.
ಅಲ್ಲೊಂದ್ ಪೂಜಾ ಮಾಡಿದೇವ್ರಿ. ನಮ್ಮ ಅಣ್ಣನಿಗೆ ಒಳ್ಳೆ ಪಿಕ್ಚರ್ ಬರ್ತಾ ಇದೆ ಅಪ್ಪ, ಇಡೀ ಕರ್ನಾಟಕದಾಗ ಎಲ್ಲ ಎಕ್ಸೆಸ್ ಕಾಣ್ರಿ, 100 ಡೇಸ್ ಓಡ್ಲಿ ಅಂತ ಎಲ್ಲ ಕೇಳ್ದೇವ್ರಿ ಸರ್ ದೇವ್ರಿಗೆ.
ಹ್ಞೂ ಹ್ಞೂ
ಕೇಳ್ಕೊಂಡ್ಬಿಟ್ಟು ಅಣ್ಣನ ಹತ್ರ ಬಂದೇವ್ರಿ ಬರ್ಡೇ ಮಾಡ್ಬೇಕಂತ.
ಓಕೆ, ಅಣ್ಣ ಬರ್ಡೇ ನೋಡಿ ಎಷ್ಟು ಖುಷಿ ಆಯಿತು ನಿಮಗೆ?
ಖುಷಿ ಅಂತ ಸರ್, ಅದು ಮರ್ಲಕ್ ಆಗ್ಲಿರೋ ದಿನ ಅದ ರೀ ಅಣ್ಣನ ಬರ್ಡೇ ಅಂದ್ರೆ ನಮಗೆ.
ತುಂಬಾ ಖುಷಿ ಆಯ್ತು ಸರ್, ತುಂಬಾ ಖುಷಿ ಆಯ್ತು.
ಓಕೆ.
ಹಾ, ಅದು ಬರ್ತಂದ್ರ ನಮಗೆ ಏನೋ ಒಂದು ಅಭಿಮಾನಿಗಳಿಗೆ ಹಬ್ಬ ರೀ. ಗುಲ್ಬರ್ಗ ತುಂಬಾ ಪೂರಾ ಚಿಂದಿ ಚಿಂದಿ ಮಾಡಾಕ್ತೇವ್ರಿ.
ಹಾಂ ಹಾಂ,
ಅಲ್ಲಿ
ಪ್ರತಿ ವರ್ಷಕ್ಕೂ ಇದೊಂದು ಹಬ್ಬ ಇದ್ದಂಗೆ ನಮ್ಗೆಲ್ಲ.
ವರ್ಷಕ್ಕೊಂದು ಹಬ್ಬ ಇದ್ದಂಗೆ.
ವರ್ಷಕ್ಕೊಂದು ಹಬ್ಬ, ಪ್ರತಿ ವರ್ಷನೂ ಬರ್ತೀವಿ ನಾವೆಲ್ಲ ಸೇರ್ಕೊಂಡು ಒಂದ್ ನಾಲ್ಕೈದು
ಅಲ್ಲಿಂದ ಇಲ್ಲಿಗೆ ಬರ್ಬೇಕಂದ್ರ ಪೂರಾ ಗುಲ್ಬರ್ಗ ತುಂಬಾ ಪೋಸ್ಟರ್ ಹಚ್ಚಿ ಬಂದೇವ್ರಿ.
ಹೌದಾ?
ಹಾ, ಗಲ್ಲಿ ಗಲ್ಲಿ ಒಳಗ್ರಿ.
ಗಲ್ಲಿಗೆ.
ಹಾ, ವಿಡಿಯೋ ಬಿ ಅವ್ರ ನಮ್ಮ ಹತ್ರ ಬೇಕಾದ ಹಚ್ಚವ್ರಿ.
ಓಹೋ, ಪೋಸ್ಟರ್ ಹಚ್ಚಿ ಬಂದಿದ್ದೀರಾ? ಓಕೆ, ಎಷ್ಟು ಜನ ಬಂದಿದ್ದೀರಾ?
ನಾವೊಂದು 10-12 ಜನ ಬಂದೇವ್ರಿ.
ಓಕೆ, ನಿಮ್ಮದು ಊರಲ್ಲಿ ಅಣ್ಣವ್ರದ್ದು ಫಿಲಮ್ ರಿಲೀಸ್ ಆದಾಗ ಹೆಂಗೆ ಸೆಲೆಬ್ರೇಷನ್ ಮಾಡ್ತೀರಾ?
ಯಪ್ಪೋ ಹೇಳಕ್ಕೆ ಹೋಗ್ಬಾರ್ದ್ರ, ಆ ರೇಂಜಿಗೆ ಇರ್ತಾರೆ.
ಪೂರಾ ಜಾತ್ರೆ ಆಯ್ತಾರೆ ನಮ್ಮಲ್ಲಿ, ಜಾತ್ರೆ
ಜಾತ್ರೆ ಜಾತ್ರೆ ನಮ್ಮಲ್ಲಿ ಶರಣ ಬಸವೇಶ್ವರ ಜಾತ್ರೆ ಅಂತದ್ರಿ ಆತದ್ರಿ, ಅದಕ್ ಮೀರಿಸ್ತದ್ರಿ.
ಹಾಂ ಹಾಂ, ಓಕೆ,
ಸಲಗ ಟೈಮ್ ಅಂತೂ ಪೂರಾ ಚಿಂದಿ ಚಿತ್ರಾನ್ನ ಮಾಡಾಕಿದೇವ್ರಿ.
ಹೌದಾ?
ಬಟ್ ಭೀಮಾಗ ಅದು ಡಬಲ್ ಮಾಡ್ತೇವ್ರಿ ಸಲಿ ರೀ.
ಡಬಲ್ ಮಾಡ್ತೀರಾ?
ಹಾ ರೀ,
ಓ ಓಕೆ.
ಏನ್ ತರಲ್ ಬಂದ್ರಿ ಗುಲ್ಬರ್ಗ ಇಂದ?
ನಾವು ಕಾರಲ್ಲಿ ಬಂದೇವ್ರಿ.
ಹಾಂ ಓಕೆ. ಸೊ ಇಲ್ಲಿಗೆ ಬಂದಾಗ ನಿಮಗೆ ಅಣ್ಣವ್ರನ್ನ ನೋಡಿ ಎಷ್ಟು ಖುಷಿ ಆಯಿತು?
ತುಂಬಾ ಖುಷಿ ಆಗತ್ರಿ.
ತುಂಬಾ ತುಂಬಾ ಖುಷಿ ಆಯ್ತು, ಮಾತಲ್ಲಿ
ಅದು ಹೇಳಕ್ಕೆ ಆಗಲ್ರಿ.
ಖುಷಿ ಹೇಳಕ್ಕೆ ಹೋಗ್ಬೇಡಿ, ಅಷ್ಟು ಖುಷಿ ಆಗುತ್ತೆ.
ಹೇಳಕ್ಕಾಗಲ್ಲ ಅಣ್ಣ ಅವೆಲ್ಲ.
ಹಾಂ ಓಕೆ.
ತುಂಬಾ ಖುಷಿ ಆಯ್ತು.
ಸೊ ಇವತ್ತೆಲ್ಲ ಇಲ್ಲೇ ಇರ್ತೀರಾ?
ಹಾ, ಇವತ್ ನೈಟ್ ಇಲ್ಲೇ
ಇವತ್ತ ನಾಳೆ ಸಾಯಂಕಾಲವರೆಗೂ ಅಣ್ಣ ಮನೆಗೆ ಹೋದ್ಮ್ಯಾಗೆ ನಾವು ಹೋಗೋದ್ರ, ಅಲ್ಲಿ ತನಕ ಹೋಗಲ್ಲ ನಾವು, ಹೋಗಲ್ಲ.
ಹೋಗೋದೇ ಇಲ್ಲ. ಓಕೆ, ಎಷ್ಟು ಫಿಲಮ್ ನೋಡಿದ್ದೀರಾ ಅಣ್ಣವ್ರದ್ದು?
ಅಷ್ಟು ನೋಡ್ಯಾವ್ರ ಅಣ್ಣಂದು
ಎಲ್ಲ.
ಅಷ್ಟು ನೋಡ್ಯಾವ್ರಿ
ಅಷ್ಟು ರೀ.
ನಿಮ್ಗೆ ಇಷ್ಟು ಫಿಲಮ್ ಅಲ್ಲಿ ಎಷ್ಟು, ಯಾವ ಫಿಲಮ್ ನಿಮ್ಗೆ ತುಂಬಾ ಇಷ್ಟ ಆಯ್ತು?
ನಮ್ ದೇವ್ರ ಪಿಕ್ಚರ್ ಯಾವ್ದು ಇಷ್ಟ ಅಂತ ಕೇಳಿದ್ರೆ ಏನ್ ಹೇಳ್ಬೇಕ್ರಿ, ಇಷ್ಟ ಎಲ್ಲಾ ಸಿನಿಮಾ ಇಷ್ಟ ರೀ,
ಎಲ್ಲಾ ಸಿನಿಮಾ ಇಷ್ಟ ನಮ್ಗೆ.
ಎಲ್ಲ ಸಿನಿಮಾ ಇಷ್ಟ ರೀ.
ಎಲ್ಲ ಸಿನಿಮಾ ಇಷ್ಟ.
ಎಲ್ಲಾ ಸಿನಿಮಾ ಇಷ್ಟ ರೀ.
ಓಕೆ, ಇದು ಇವಾಗ ಭೀಮಾ ಬರ್ತಾ ಇದೆ, ಎಕ್ಸ್ಪೆಕ್ಟೇಷನ್ ಏನ್ ಇಟ್ಕೊಂಡಿದ್ದೀರಾ?
ಹಾ ರೀ,
ಎಕ್ಸ್ಪೆಕ್ಟೇಷನ್ ಬ್ಯಾರೆನೇ ಇದೆ.
ಎಕ್ಸೆಪ್ಟೇಷನ್ ಅಂತ ಏನಿಲ್ರಿ ಸರ್, ಎಲ್ಲಾ ರೆಕಾರ್ಡ್ ಆಲ್ರೆಡಿ ಅವಾಗೆ ಮುಗ್ದ್ಬಿಟ್ಟಿದೆ.
ಓಕೆ, ಡೈಲಾಗ್ ಕೊಡಿರಿ ಸಿನ ಯಾವ್ದಾದ್ರು.
ಹಾ ರೀ.
100 ರೂಪಾಯಿ ಮಿಕ್ಸ್ ಗುರ್ದಾ ಹೊಡಿತೀನಿ ಫಿಕ್ಸ್.
ಹಾ, ಬರೀ ಬಾಪುಜಿ.
ನೀನು ಶಿವಾಜಿನಗರಕ್ಕೆ ಡಾನ್, ಭೂಮಿಗೆ ಬಿತ್ತಿದ್ರೆ ಬೀಜ ಬೆಳೆ ಬರುತ್ತೆ, ನಾನು ಗುದ್ದಿದ್ರೆ ಬೀಜ ಬಾಯಿಗೆ ಬರುತ್ತೆ.
ಬ್ಲಾಕ್ ಕಿಂಗ್ ಕೋಬ್ರಾ duniya vijay ಅಣ್ಣನಿಗೆ, ಕರುನಾಡ ಕರಿಯಾಗೆ, ಬ್ಲಾಕ್ ಕಿಂಗ್, ಬ್ಲಾಕ್ ಟೈಗರ್ಗೆ, ಕಿಂಗ್ ಕೋಬ್ರಾಗೆ, ಸ್ಯಾಂಡಲ್ವುಡ್ ಸಲ್ಗಾಗೆ, ಕರಿ ಚಿರತೆಗೆ, ಕರುನಾಡು ಕರಿ ಮುತ್ತುಗೆ, ನಮ್ಮ ನಿಮ್ಮ ಎಲ್ಲ ಅಚ್ಚುಮೆಚ್ಚಿನ duniya vijay ಅಣ್ಣನಿಗೆ.
ಜೈ ಭೀಮ್.